Guys, ಬಸ್ರಿ ಬಸ್ಕೊಂಡಂಗೆ ಬಸ್ಕೊಂಡು ಗೋಲ್ಗಪ್ಪ ತಿಂತವನೆ. ಇದು ನಮ್ಮ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಅಲ್ಲಿರೋ ಪಾಪು ಇದು. ನಿಮಗೆ ಗೊತ್ತಿಲ್ಲ ಯಾವ ಫ್ಲೋರು ಅಂತ. ಎಲ್ಲಾ ಫ್ಲೋರಲ್ಲಿ ಇಳಿಸಿ ಇಳಿಸಿ ಕರ್ಕೊಂಡು ಚೆಕ್ ಮಾಡ್ಕೊ ಚೆಕ್ ಮಾಡ್ಕೊ ಬರ್ತಾವನೆ. ಮೂರನೇ ಫ್ಲೋರ್ ಬಂದೀವಿ ಈಗ. ನಿನ್ನೆ ಬಕ್ರ ಮಾಡೋದು ಇವನ್ನೇ, ಇವನೇ ಸ್ವಾಮಿ.
ನಿಜ. ನಾನೇ ಕಪ್ಪ ಸ್ವಾಮಿ. ಏ ಬರೋಡ ಬ್ಯಾಂಕ್ ಒಂದೊತ್ತಿಗೆ ಏನು ನಾನೇನು ಎತ್ತಿ ಟಾಪ್ ಮೇಲೆ ಕುತ್ಕೊಬಿಡ್ತೀನಿ ಅಂತ ತಿಳ್ಕೊಬಿಟ್ಟಿದೆಯಾ?
ಗೊತ್ತೇ ಇಲ್ವಲ್ಲ ಕಲರ್ಸ್ ಕನ್ನಡ.
ಹ್ಞೂ, ಅವು ಯಾವ ಬರ್ತಾನೆ ಇಲ್ಲ.
ಹ್ಞೂ.
ಅವಾಗ ಏನು ಆಗಲ್ಲ, ಚೆನ್ನಾಗಿರುತ್ತ. ಸ್ವರ್ಗದಲ್ಲ ಮಗ ಹಲೋ.
ರೆಡಿ ಆಗೈತೆ ಈಗ. ಈಗ ನಾನು ಬೊಮ್ಮೇಶಣ್ಣನ ಕರ್ಕೊಂಡು ಮೈಸೂರಿಗೆ ಹೋಗ್ತಾ ಇದ್ದೀನಿ. ಇವನೊಂದು ಕಾರ್ಗೋ ಪಾರ್ಸಲ್ ಐತಂತೆ, ಅದನ್ನು ಪಾರ್ಸಲ್ ಹಾಕ್ಬೇಕು. ಬನ್ನಿ. ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel. Guys, ಎದ್ದು ಕೇಬಲ್ ಕಲೆಕ್ಷನ್ ಹೋಗ್ತೀನಿ, ಬನ್ನಿ ಹೋಗೋಣ ಈಗ. ಗೈಸ್, ಒಂದು ಕೇಬಲ್ ಇರೋಗೈತೆ, ಚೇಂಜ್ ಮಾಡಬೇಕು. ಬನ್ನಿ ಹೋಗೋಣ.
ತಲಾಟೆ ಗಾಡಿ.
ಗೈಸ್, ಇವನಿಗೆ ಮೊಬೈಲ್ ಬೇಕಂತೆ. ನಿನ್ನೆ ಬಕ್ರ ಮಾಡೋದು ಇವನ್ನೇ, ಇವನೇ ಸ್ವಾಮಿ.
ನಿಜ. ನಾನೇ ಕಪ್ಪ ಸ್ವಾಮಿ. ಬಕ್ರ ನಾನಾಗಿದ್ದಾನೆ ಅವನಾಗಿದ್ದಾನೆ ಕೇಳ್ರಪ್ಪ ಎಲ್ಲ.
ನೀನೇ ಬಕ್ರ, ಬಲಿಕ ಬಕ್ರ ನೀನು.
ಬಲಿಕ ಬಕ್ರ ನೀನು.
ನೀನು, ನಾನಲ್ಲ.
ನೀನು, ನಾನಲ್ಲ.
ನೀನು.
ನಾನಲ್ಲ ಕಲ ನೀನು. ಏ ಬರೋಡ ಬ್ಯಾಂಕ್ ಒಂದೊತ್ತಿಗೆ ಏನು ನಾನೇನು ಎತ್ತಿ ಟಾಪ್ ಮೇಲೆ ಕುತ್ಕೊಬಿಡ್ತೀನಿ ಅಂತ ತಿಳ್ಕೊಬಿಟ್ಟಿದೆಯಾ?
ಸರ್, ಒಂದ್ 6,000 ಆಯ್ತದೆ ಸರ್. ಇನ್ನೊಂದು 10,000 ಮಾಡ್ಕೊಂಡಿದ್ದೀನಿ ಸರ್. ಸೆಟ್ ಹಾಕೊಂಡಿದ್ದೀನಿ ಸರ್.
ಹಿಂಗೆ ಹೇಳಾರ ನಿನಗ? ಹಿಂಗೆ ಹೇಳಾರು? ಗೊತ್ತಿದ್ದು ಗೊತ್ತಿದ್ದು ಫೋನ್ ನಂಬರು ಯಾರಾಗಿಲ್ಲ ಅಂತ ತಿಳ್ಕೊಬಿಟ್ಟೆ ನಾನು.
ಮತ್ತೆ ಯಾಕಪ್ಪ?
ನಾನು
ಹಲೋ, ಯಾರು ಹೇಳಿ ಅಂತ ಅಂದೆ.
ನಾನು ಫೋನ್ ನೋಡಿಲ್ಲ. ಫೋನ್ ಆಗ
ಅದ್ರಲ್ಲಿ ಬೇರೆ ನಾವ್ ಯಾರು ಅಂತ ಗೊತ್ತಾಗ್ಲಿಲ್ವ ಅಂತ ಅಂದ್ರೆ ಮೊಬೈಲ್ ತಕೊಂಡ್ರೆ ಟಕ ಟಕ ಅಂತ ಚೆಕ್ ಮಾಡ್ಬಿಟ್ಟು ಇಲ್ವಲ್ಲ, ಸೇವ್ ಆಗಿಲ್ಲ ನಂಬರು. ಏನ್ ನಾವ್ ಎಡ್ ನನ್ ಮಕ್ಳು ನಾವು.
ಅಡ್ಡನ ಮಗನೇ ನೀನು.
ಗೊತ್ತೇ ಇಲ್ವಲ್ಲ ಕಲರ್ಸ್ ಕನ್ನಡ.
ಹ್ಞೂ, ಅವು ಯಾವ ಬರ್ತಾನೆ ಇಲ್ಲ.
ಬೇಕಾಗಿರೋ ಚಾನಲ್ಗಳೇ ಗೊತ್ತಿರಲ್ಲ. ವೈರು ಸಿಗ್ನಲ್ ಹೊಟ್ಟೋಗೈತೆ, ಸುಮಾರು ದಿನ ಆಯ್ತಲ್ಲ ಹಾಕಿ. ಸಿಗ್ನಲ್ ಟ್ರ್ಯಾಪ್ ಆಗೈತೆ ಮತ್ತು ಮಧ್ಯದಲ್ಲೆಲ್ಲ ಅಲ್ಲಿ ಹೊರಗಡೆ ಕಟ್ಟಾಗೈತೆ. ಹ್ಞೂ.
ಅವಾಗ ಏನು ಆಗಲ್ಲ, ಚೆನ್ನಾಗಿರುತ್ತ. ಸ್ವರ್ಗದಲ್ಲ ಮಗ ಹಲೋ ಫಸ್ಟ್ ತಗೋ, ಸಾಕಾಯ್ತು ತಗೋ.
ಸಖತ್ತ.
ಯಾವ್ದು ಸಾಮಾನ್ಯ ಇಲ್ಲ. ಏನು ತೆಗಿತಿದ್ದೆ ನೀನು?
ರೆಡಿ ಆಗೈತೆ ಈಗ. ರೆಡಿ ಆಗೈತೆ ಆಂಟಿ, ಬರುತ್ತೆ ಕಲರ್ಸ್ ಕನ್ನಡ.
ದೇಯ ಸುವರ್ಣ.
ಅವು ಇವು ಸುಮಾರು ಒಂದ್ 15 ದಿನನೇ ಆಯ್ತವ ಎಲ್ಲ ಚಾನಲ್ ನೀನ್ ಅದ್ ಹಾಕ್ಬಿಟ್ಟು ಹೋಗ್ತಾವಿಂದ ಬಂದಿಲ್ಲ ಅವು.
ಝಿ. ಎಲ್ಲಿ ವೈರು ಒಳಗಡೆ ಎಳ್ಕೊಬಿಟ್ಟಿತ್ತಲ್ಲ, ಕೋತಿಗಳು ಓಡಾಡಿ ಓಡಾಡಿ ವೈರು ಒಳಗಡೆ ಎಳ್ಕೊಬಿಟ್ಟಿತ್ತು. ಈಗ ನಾನು ಬೊಮ್ಮೇಶಣ್ಣನ ಕರ್ಕೊಂಡು ಮೈಸೂರಿಗೆ ಹೋಗ್ತಾ ಇದ್ದೀನಿ. ಇವೊಂದೊಂದು ಕಾರ್ಗೋ ಪಾರ್ಸಲ್ ಐತಂತೆ, ಅದನ್ನು ಪಾರ್ಸಲ್ ಹಾಕ್ಬೇಕು. ಬನ್ನಿ ಹೋಗೋಣ.
ತಲೆ ಬಚ್ಕೊ.
ಎಸ್, ಸ್ವಾಮಿಣ್ಣನ ಹೋಟ್ಲಲ್ಲಿ ಊಟ ಮಾಡುವ ಅಂತ ಬಂದಿದ್ದೀವಿ ನಾನು ಮತ್ತೆ ಬೊಮ್ಮೇಶಣ್ಣ. ಪೆಟ್ರೋಲ್ ಬಂಕ್ ಬಂದಿದ್ದೀವಿ, ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಣ ಅಂತ. ಪಾಪು ಪಾಪು ಪೆಟ್ರೋಲ್ ಹಾಕ್ಲಾ? ಪೆಟ್ರೋಲ್ ಹಾಕ್. ಕಾರ್ಗೋ ಪಾರ್ಸಲ್ಗೆ ಹೋಗ್ಬೇಕು ಅಂತ ಅಂದ್ವಲ್ಲ, ಅರ್ಜುನನೇ ಹೋಗ್ತೀನಿ ಅಂತ ಅಂದಿದ್ದಾನೆ. ನಾವು ಅದು ಕ್ಯಾನ್ಸಲ್ ಮಾಡ್ಕೊಂಡಿದ್ದೀವಿ. ಬರೀ ನಾವು ಬೊಮ್ಮೇಶಣ್ಣವ್ರ ಕೆಲಸ ಮುಗಿಸ್ಕೊಂಡು ಬರ್ತೀವಿ. ಇದು ನಮ್ಮ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕಲ್ಲಿರೋ ಪಾಪು ಇದು. ಗೈಸ್, ಬಸ್ರಿ ಬಸ್ಕೊಂಡಂಗೆ ಬಸ್ಕೊಂಡು ಗೋಲ್ಗಪ್ಪ ತಿಂತವನೆ ಹೆಣ್ಮಕ್ಳ ತರ. ನೀವೇ ಹೋಗಿ ಕಾರ್ಗೋ ಪಾರ್ಸಲ್ಗೆ ಅಂತ ಅಂದ್ರೆ ಇವ ನಾನೇ ಹೋಯ್ತೀನಿ ಅಂದ್ಬಿಟ್ಟು ಬಂದವನೆ ಮೈಸೂರಿಗೆ ಇವನೊಂದ್ಸತಿ.
ಬಿಡ.
ಈಗ ESI ಹತ್ರ ಬಂದಿದೀವಿ, ಇಲ್ಲೇನ ಕೆಲಸ ಇರೋದು. ಬೊಮ್ಮೇಶಣ್ಣ ಒಳಗಡೆ ಹೋದ್ರು. 100 ರೂಪಾಯಿನ ಪೆಟ್ರೋಲು ಬೇಡ ನನಗೆ, ಏನು ಬೇಡ. ಆಯ್ತಾ ಹೇಳು ನಿನ್ ಕೆಲಸ.
ನನ್ನ ಕೆಲಸ ಈ ಶುಗರ್ ಮಾತ್ರ ತಗೊಂಡಿಲ್ಲ ಇನ್ನುವೇ. ಈ ವಿಡಿಯೋ ತಪ್ಪ ಅದೇನೋ ಅಜ್ಜಿಗೆ ಅರಿವೆ ಚಿಂತೆ ಆದ್ರೆ ಮೊಮ್ಮಗಳಿಗೆ ಮಿಂಡನ್ ಚಿಂತಿ ಅಂತೆ. ಹಂಗ ನಿನಗೆ.
ಇದೆಲ್ಲ ನಾಕ್ ಬರ್ತೀನಿ ಬೊಮ್ಮೇಶಣ್ಣ.
ಹಾಕು.
ಈಗ ರಾಮಸ್ವಾಮಿ ಸರ್ಕಲ್ಗೆ ಹೋಗ್ಬೇಕೆ?
ಏ ಬಾರೋ, ಮೇಡಮ್ ಸುಮ್ಮನೆ ಬೈತಾರೆ, ಇಲ್ಲ ಅಂದ್ರೆ ಅದು ಒಂದೇ ಫೈನಲ್ ಇರೋದು ಸರ್ ನಿಮ್ದು. ಏನ್ ಸರ್ ನಿಮ್ದು ಡಾಕ್ಯುಮೆಂಟ್ ಏನ್ ಮಾಡ್ಲಿ ಸರ್ ನನ್
ಇವನಿಗೆ ಗೊತ್ತಿಲ್ಲ ಯಾವ ಫ್ಲೋರು ಅಂತ. ಎಲ್ಲಾ ಫ್ಲೋರಲ್ಲಿ ಇಳಿಸಿ ಇಳಿಸಿ ಕರ್ಕೋಗಿ ಚೆಕ್ ಮಾಡ್ಕೊ ಚೆಕ್ ಮಾಡ್ಕೊ ಬರ್ತಾವನೆ. ಮೂರನೇ ಫ್ಲೋರ್ ಬಂದೀವಿ ಈಗ. GM finance ಹತ್ರ ನಾಳೆ ಕೊಡ್ತೀನಿ ಅಂತಂದ್ರು ಫೈಲ್ನ. ಅದಕ್ಕೆ ಅಲ್ಲಿಂದ ಪುನಃ ನಮ್ಮ ಬೊಮ್ಮೇಶಣ್ಣ ESI hospital ಹತ್ರ ಪುನಃ ಕರ್ಕೊಂಬಂದ್ರು. ಇನ್ನೊಂದು ಮೆಡಿಸಿನ್ ಸಿಕ್ಕಿರ್ಲಿಲ್ವಲ್ಲ, ಈಸ್ಕೊಂಡು ಹೋಗೋಣ ಅಂತ. ಈಗ GM finance ಹತ್ರ ಹೋಗಿದ್ ಬಂದ್ವಲ್ಲ, ಪುನಃ ನಾಳೆಗೆ ಹೋಗ್ಬೇಕಾ ನೀನು?
ಇಲ್ಲ, ಮೊಬೈಲಲ್ಲಿ ಕಳಿಸ್ತಾರೆ.
ಮತ್ತೆ ನಾಳೆ ಬನ್ನಿ ಅಂತಂದ್ರು ಅವರು. ಮೊಬೈಲೇ ಕಳಿಸ್ತಾರಾ? ನಾಳೆ ಬನ್ನಿ ಅಂದ್ರಲ್ಲ, ಅದಕ್ಕೆ ಕೇಳಿದ್ದು.
ನಾಳೆ ಮೊಬೈಲ್ಗೆ ಇದು ಜಿಮೇಲ್ ಐಡಿಗೆ ಹಾಕ್ತಾರೆ.
ಸರಿ ಆಯಿತು. ಈಗ ಊರ್ಗಾ? ಸರಿ ಆಯ್ತು.
ಹಾಂ.
ಗೈಸ್, ಇವತ್ತು ಮೊಸರು ಅನ್ನ ಮತ್ತೆ ಏನ ಮಾಡಿರೋದು ಸಿಹಿ ಪೊಂಗಲ್ಲ? ಹಾಂ, ಅದೇ ಸಿಹಿ ಪೊಂಗಲ್, ಬೆಲ್ದನ ಬೆಲ್ದನೇ ಸಿಹಿ ಪೊಂಗಲ್.
ಸಿಹಿ ಪೊಂಗಲ್ ಅಲ್ಲ ಕಣೋ, ಬೆಲ್ದನ ಕಣೋ ಲೋಪ. ಅದು ನೀನು ನಿಮ್ಮ ದುಬೈ ಹೇಳ್ಬಿಡು ಹಂಗೆ ಸಿಹಿ ಪೊಂಗಲ್ ಅಂತ.
ಆಯ್ತು ಆಯ್ತು.
ಇದು ನಮ್ದು ಹಳ್ಳಿ.
ನಾವೇನು ಡಿಲ್ಲಿಲಿದ್ದವ? ನಾವು ಹಳ್ಳಿಲೇ ಇರೋದು ಕಣಲೇ.
ಹಳ್ಳಿಲಿದ್ರು.
ಗೈಸ್, ಈಗ ನಾನು ಅರ್ಜು ಇಬ್ಬರು TT ತಗೊಂಡು ಪ್ರೀಮಿಯರ್ ಫ್ಯಾಕ್ಟ್ರಿ ಹತ್ರ ಹೋಗ್ತಾ ಇದೀವಿ. ಬನ್ನಿ ಹೋಗೋಣ. ಗೈಸ್, ಈಗ ನಾವು ಪ್ರೀಮಿಯರ್ ಹತ್ರ ಬಂದು ಎಂಪ್ಲಾಯೀಸ್ನ ಡ್ರಾಪ್ ಹಾಕಿದ್ದೀವಿ. ಈಗ ಪುನಃ ಈ ಕಡೆಯಿಂದ ಪಿಕಪ್ ಮಾಡ್ಕೊ ಹೋಗ್ಬೇಕು. ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಲಾಗಲ್ಲಿ ಸಿಗೋಣ. Bye guys.